ಪಿಡಬ್ಲ್ಯೂಡಿ ಇಲಾಖಾ ಅಧಿಕಾರಿಗಳು ಮಾಡಬೇಕಾದಂತಹ ಕೆಲಸಗಳನ್ನು ಗ್ರಾಮ ಪಂಚಾಯತಿ ಸದಸ್ಯರು ಮಾಡಬೇಕಾದ ದುಸ್ಥಿತಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಡೆದಿದೆ. ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಂಡು ಬರ್ತಾ ಇದೆ. ಹೆಬ್ಬಾಟ ಗ್ರಾಮದಿಂದ ಗುಂಡಮನತ್ತ ಮಾರ್ಗವಾಗಿ ಮುಖ್ಯ ರಸ್ತೆ ಪಿಡಬ್ಲ್ಯೂಡಿ ರಸ್ತೆ ಇದ್ದು ಸರಿಸುಮಾರು ಮೂರು ನಾಲ್ಕು ಹಳ್ಳಿಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸುವ ಮಾರ್ಗ ಇದೆ. ಈ ಮಾರ್ಗದಲ್ಲಿ ರಸ್ತೆಯ ಎಡ ಮತ್ತು ಬಲಬದಿಯಲ್ಲಿ ಗಿಡಗಳು ಮರಗಳಂತೆ ಬೆಳೆದಿದ್ದು ಪಿಡಬ್ಲ್ಯೂಡಿಯಿಂದ ಗಿಡಗಳನ್ನು ತೆರವು ಮಾಡಲು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಈ ಮಾರ್ಗದಲ್ಲಿ ಈ ಮಧ್ಯೆ ಮೂರು ತಿಂಗಳಿನಿಂದ ಮೂರ್ನಾಲ್ಕು ಬಾರಿ ವಾಹನ ಸವಾರರಿಗೆ ಅಪಘಾತಗಳಾಗಿದ್ದು ಆ ಮೂರು ನಾಲ್ಕು ಹಳ್ಳಿಗಳ ಜನರಿಗೆ ತುಂಬಾ ತೊಂದರೆ ಉಂಟಾಗಿದ್ದು ಈ ಸಮಸ್ಯೆ ಅರಿತ ಹೆಬ್ಬಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯ ಆನಂದ್ ಕುಮಾರ್ ಸಮಸ್ಯೆ ಕುರಿತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ರಸ್ತೆ ಬದಿಯಲ್ಲಿ ಬೆಳೆದು ನಿಂತಿದ್ದ ಗಿಡಗಳನ್ನು ತೆರವುಗೊಳಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ಕುಮಾರ್ ಅವರ ಕಾರ್ಯವೈಖರಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಗ್ರಾಮದಿಂದ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಪರ್ಕ ರಸ್ತೆ ಇದಿರೋದು. ಸುಮಾರು ಇಲ್ಲಿ ಒಂದು ಮೂರ್ನಾಲ್ಕು ಹಳ್ಳಿಗಳು ಈ ರೋಡ್ಗೆ ಕನೆಕ್ಟ್ ಆಗ್ತವೆ. ಇದು ಇದು ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರೋದ್ರಿಂದ ಹೆಬ್ಟಾ ಗ್ರಾಮದಿಂದ ಚಲ್ದಿಗಾನಹಳ್ಳಿಗೆ ಹೋಗ್ತಕ್ಕಂಥ ಸುಮಾರು ಜನ ವ್ಯಾಪಾರಸ್ಥರು ಇದೇ ರೋಡಲ್ಲೇ ಪ್ರತಿದಿನ ಸಂಚರಿಸ್ತಾ ಇರ್ತಾರೆ. ಈ ರಸ್ತೆಯಲ್ಲಿ ಒಂದು ಎರಡು ಮೂರು ತಿಂಗಳಿಂದ ಸುಮಾರು ಒಂದು ಎರಡು ಮೂರು ಆಕ್ಸಿಡೆಂಟ್ಗಳು ಕೂಡ ಆಗಿದ್ದಾವೆ. ಸಮ್ ಇದು ಪಿ ಡಬ್ಲ್ಯೂ ರಸ್ತೆ ಆಗಿರ್ತದೆ. ಪಿ ಡಬ್ಲ್ಯೂ ಯಾರು ಈ ಕಡೆ ಗಮನ ಹರಿಸಿರಲ್ಲ. ಹಾಗಾಗಿ ಇವತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರ ಮುಖಾಂತರ ಇವತ್ತು ಎರಡು ಕಡೆ ರಸ್ತೆಗೆ ಎರಡು ಕಡೆನೂ ಗಿಡಗಂಟಿಗಳನ್ನು ತೆರವು ಮಾಡುವ ಕಾರ್ಯಕ್ಕೆ ಇವತ್ತು ನಾವು ಚಾಲನೆ ಕೊಟ್ಟು ಇವತ್ತು ಕಾಮಗಾರಿ ಪ್ರಾರಂಭ ಮಾಡಿದ್ದೀವಿ. ಇದು ಇವತ್ತು ಇಲ್ಲ ನಾಳೆ ಎರಡು ದಿವಸದಲ್ಲಿ ಇದು ಪೂರ್ತಿ ಕಂಪ್ಲೀಟ್ ಆಗಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಆಗುತ್ತೆ.
ಸರ್, ಇದು ಆಕ್ಚುಲಿ ಒಂದು ಮೂರು ತಿಂಗಳಿಂದ ಒಂದು ಮೂರು ನಾಲ್ಕು ಆಕ್ಸಿಡೆಂಟ್ ಆಗಿದೆ ಸರ್. ಟೂ ವೀಲರ್ಸು, ಆಟೋ ಅವೆಲ್ಲ ಆಕ್ಸಿಡೆಂಟ್ ಆಗಿದೆ. ಅದಕ್ಕಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಗಿಡ ಎಲ್ಲ ಜಾಸ್ತಿ ರೋಡ್ಗೆ ಬಂದ್ಬಿಟ್ಟಿತ್ತು. ಒಟ್ನಲ್ಲಿ ನಾಲ್ಕು ಜನಕ್ಕೆ ಅನುಕೂಲ ಆಗೋ ಕೆಲಸ ಮಾಡ್ತಾ ಇದ್ದಾರೆ ಸರ್. ಒಳ್ಳೇದಾಗಲಿ ಸರ್.
ನಿಮ್ಮ ಹೆಸರು? ಹೆಸರು?